My precious children of God, I greet each one of you in the mighty and precious name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate a great thing,
ಇಂದು ನಾವು ಒಂದು ಅದ್ಭುತವಾದ ವಿಷಯವನ್ನು ಧ್ಯಾನಿಸಲಿದ್ದೇವೆ.
a great secret.
ಬಹಳ ದೊಡ್ಡ ರಹಸ್ಯ.
Let us read the Word of God.
ನಾವು ದೇವರ ವಾಕ್ಯವನ್ನು ಓದುವ.
Exodus chapter 20 verse 24 says, In every place where I cause my name to be remembered, I'll come to you and bless you.
ವಿಮೋಚನಕಾಂಡ 20:24 ವಚನ ಹೀಗೆ ಹೇಳುತ್ತದೆ, ನಾನು ನನ್ನ ಹೆಸರನ್ನು ನಿಮ್ಮ ನೆನಪಿಗೆ ಬರಮಾಡುವ ಎಲ್ಲಾ ಸ್ಥಳಗಳಲ್ಲಿಯೂ ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಆಶೀರ್ವದಿಸುವೆನು.
Yes, what a beautiful name we have.
ಹೌದು, ಎಂಥ ಅದ್ಭುತವಾದ ಹೆಸರು ನಮಗಿದೆ.
God Almighty, Lord Jesus Christ.
ಸರ್ವಶಕ್ತನಾದ ದೇವರು ಯೇಸು ಕ್ರಿಸ್ತನು.
Use these names and pray unto the Lord.
ಈ ನಾಮಗಳನ್ನು ಉಪಯೋಗಿಸಿರಿ ಮತ್ತು ದೇವರಲ್ಲಿ ಪ್ರಾರ್ಥಿಸಿರಿ.
Whatever you pray, it will be answered.
ನಿಮ್ಮ ಪ್ರಾರ್ಥನೆಗಳು ಉತ್ತರಿಸಲ್ಪಡುವವು.
Moses was a man of God,
ಮೋಶೆ ದೇವರ ಮನುಷ್ಯನಾಗಿದ್ದು
and he was chosen by the Lord himself to do his ministry,
ತನ್ನ ಸೇವೆಯನ್ನು ಮಾಡುವುದಕ್ಕಾಗಿ ದೇವರು ತಾನೇ ಆರಿಸಿಕೊಂಡನು.
to release his people, Israelites, from the hands of Herod.
ಹೆರೋದನ ಆಳ್ವಿಕೆಯಿಂದ ತನ್ನ ಜನರಾದ ಇಸ್ರಾಯೇಲ್ಯರನ್ನು ಬಿಡಿಸುವುದಕ್ಕಾಗಿ.
Herod, the Egyptian king.
ಐಗುಪ್ತರ ರಾಜನಾದ ಹೆರೋದನು
He was troubling them like anything.
ಅವನು ಅವರನ್ನು ಬಹಳವಾಗಿ ಹಿಂಸಿಸುತ್ತಿದ್ದನು.
Israelites were troubled in so many ways.
ಇಸ್ರಾಯೇಲ್ಯರು ಅನೇಕ ರೀತಿಯಲ್ಲಿ ಸಂಕಟಕ್ಕೆ ಒಳಗಾಗಿದ್ದರು.
Exodus chapter 9 verse 16 we read,
ವಿಮೋಚನಕಾಂಡ 9:16 ನೋಡುತ್ತೇವೆ,
God showed his power to Herod.
ದೇವರು ತನ್ನ ಶಕ್ತಿಯನ್ನು ಹೆರೋದನಿಗೆ ತೋರಿಸಿದನು ಎಂದು ಬರೆಯಲ್ಪಟ್ಟಿದೆ.
The king of Egypt was troubling his people.
ಐಗುಪ್ತರ ರಾಜನಾದ ಹೆರೋದನು ದೇವರ ಮಕ್ಕಳಿಗೆ ತೊಂದರೆ ಕೊಡುತ್ತಿದ್ದನು.
But God used his servant to Moses to come out of all the troubles by using his wonderful name.
ಆದರೆ ದೇವರು ತನ್ನ ಸೇವಕನಾದ ಮೋಶೆಯನ್ನು ಉಪಯೋಗಿಸಿ ತನ್ನ ನಾಮದ ಮೂಲಕ ಅವರನ್ನು ಬಿಡಿಸಿದನು.
God said to Herod, I want to show my power in you, and that my name may be declared in all the earth.
ದೇವರು ಹೆರೋದನಿಗೆ ಹೇಳಿದನು, ನನ್ನ ಶಕ್ತಿಯನ್ನು ನಿನಗೆ ತೋರಿಸುತ್ತೇನೆ, ಈ ಮೂಲಕ ಎಲ್ಲಾ ಜನಾಂಗಗಳಲ್ಲಿ ನನ್ನ ಹೆಸರು ಪ್ರಸಿದ್ಧಿಯಾಗುವುದು.
My children, how much you use this name, great name, the Lord God Almighty,
ನನ್ನ ಪ್ರಿಯರಾದ ಮಕ್ಕಳೇ, ಈ ಮಹಾನಾಮವನ್ನು ನೀವು ಎಷ್ಟಾಗಿ ಉಪಯೋಗಿಸುತ್ತೀರಿ?
Lord Jesus Christ.
ದೇವರಾದ ಯೇಸು ಕ್ರಿಸ್ತನು.
Jeremiah 48:15 and Exodus 6:3 says, in all these verses we read that our God is known to his children as the Lord.
ಯೆರೆಮೀಯ 48:15 ಮತ್ತು ವಿಮೋಚನಕಾಂಡ 6:3 ವಚನ ಹೀಗೆ ಹೇಳುತ್ತದೆ, ಯೆಹೋವನು ಸರ್ವಶಕ್ತನಾದ ದೇವರು ಎಂಬ ಹೆಸರುಳ್ಳವನಾಗಿ ಕಾಣಿಸಿಕೊಂಡನು ಎಂದು.
Whenever you need any blessing from the Lord or whenever you go through troubles, Just call, Lord, Lord, have mercy upon me.
ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಬೇಕಾದಲ್ಲಿ ಅಥವಾ ಯಾವುದಾದರೂ ತೊಂದರೆಗಳಲ್ಲಿ ನೀವು ಹಾದು ಹೋಗುತ್ತಿರುವುದಾದರೆ ಮೊರೆಯಿಡಿರಿ, ಸರ್ವಶಕ್ತನಾದ ದೇವರೇ, ಸರ್ವಶಕ್ತನಾದ ದೇವರೇ, ನನ್ನ ಮೇಲೆ ಕರುಣೆಯಿಡು.
Israelites were going through such a problem
ಇಸ್ರಾಯೇಲ್ಯರು ಇಂಥ ತೊಂದರೆಯಿಂದ ಹಾದು ಹೋಗುತ್ತಿದ್ದರು ಎಂಬುದಾಗಿ ನೋಡುತ್ತೇವೆ.
that Moses and his people called unto the Lord,
ಮೋಶೆ ಮತ್ತು ಅವನ ಜನರು ದೇವರಿಗೆ ಮೊರೆಯಿಟ್ಟರು,
cried unto the Lord.
ದೇವರಿಗೆ ಮೊರೆಯಿಟ್ಟರು.
Oh, because of that name, they were delivered in a mighty way.
ಆ ನಾಮದಿಂದಲೇ ಅವರು ಅದ್ಭುತವಾಗಿ ಬಿಡುಗಡೆಗೊಂಡರು ಎಂಬುದಾಗಿ ನೋಡುತ್ತೇವೆ.
In the same way, my children, my precious children of God, you also call the name of the Lord.
ಇದೇ ರೀತಿ ನನ್ನ ಪ್ರಿಯರಾದ ಮಕ್ಕಳೇ, ದೇವರ ನಾಮವನ್ನು ಕರೆಯಿರಿ, ನೀವು ಅದ್ಭುತವನ್ನು ಕಾಣುವಿರಿ.
You will see miracles. Shall we pray right now?
ನಾವು ಈಗಲೇ ಪ್ರಾರ್ಥಿಸುವ.
Father God, thank you for the wonderful name, Lord God Almighty.
ತಂದೆಯಾದ ದೇವರೇ, ಸರ್ವಶಕ್ತನಾದ ದೇವರು ಎಂಬ ನಿನ್ನ ನಾಮಕ್ಕಾಗಿ ಸ್ತೋತ್ರ.
Lord Jesus, we cry unto thee even now, O Father.
ಸರ್ವಶಕ್ತನಾದ ಯೇಸು ಕ್ರಿಸ್ತನು, ಈಗಲೂ ಕೂಡ ನಿನಗೆ ಮೊರೆಯಿಡುತ್ತೇವೆ ತಂದೆಯೇ.
All the children who are listening to this message, they are crying.
ಈ ಸಂದೇಶವನ್ನು ಕೇಳುತ್ತಿರುವ ನಿನ್ನ ಮಕ್ಕಳು ಅಳುತ್ತಿದ್ದಾರೆ, ಮೊರೆಯಿಡುತ್ತಿದ್ದಾರೆ.
They need many things in this life.
ಈ ಜೀವನದಲ್ಲಿ ಅನೇಕವು ಅವರಿಗೆ ಬೇಕು.
They go through many problems in this life.
ಈ ಜೀವಿತದಲ್ಲಿ ಅನೇಕ ತೊಂದರೆಗಳಿಂದ ಅವರು ಹಾದು ಹೋಗುತ್ತಿದ್ದಾರೆ.
But oh Father, we cry all unto your name.
ಆದರೆ ತಂದೆಯೇ, ನಿನ್ನ ನಾಮವನ್ನು ಕರೆಯುತ್ತಿದ್ದೇವೆ,
Just now we call unto thy name.
ನಿನ್ನ ನಾಮವನ್ನೇ ಕರೆಯುತ್ತಿದ್ದೇವೆ.
Lord Jesus, have mercy upon your children.
ಯೇಸುವೇ, ನಿನ್ನ ಮಕ್ಕಳ ಮೇಲೆ ಕರುಣೆಯಿಡು, ಅವರಿಗೆ ಬೇಕಾದದನ್ನು ದಯಪಾಲಿಸು, ಅವರ ಅಗತ್ಯಗಳನ್ನು ಪೂರೈಸು ದೇವರೇ.
Give them whatever they need. Supply all their need. Bring them out of all their problems.
ಅವರ ತೊಂದರೆಗಳಿಂದ ಅವರನ್ನು ಹೊರತಾ,
Bless them in your own name.
ನಿನ್ನ ನಾಮದಲ್ಲಿ ಅವರನ್ನು ಆಶೀರ್ವದಿಸು.
The great name, Lord Jesus Christ.
ಮಹಾನಾಮವಾದ ಯೇಸು ಕ್ರಿಸ್ತನ ನಾಮದಲ್ಲಿ,
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.